ಚಿತ್ರದುರ್ಗದಲ್ಲಿ ನಿರಾಶ್ರಿತ ವೃದ್ಧನೊಬ್ಬನಿಗೆ ಕರುನಾಡ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷರು ನೆರವಾಗಿದ್ದಾರೆ. ಇನ್ನು ಮಂಗಳವಾರ ಬೆಳಗ್ಗೆ 10 ಗಂಟೆ ವೇಳೆ ಘಟನೆ ನಡೆದಿದೆ. ನಗರದ ಬುರ್ಜನಹಟ್ಟಿ ಬಡಾವಣೆಯ ಸುಮಾರು 80 ವರ್ಷದ ವೃದ್ಧ ತಿಪ್ಪೇರುದ್ರಪ್ಪ ಎಂಬ ವೃದ್ಧ ಹಣ ಬಿಡಿಸಲು ಬ್ಯಾಂಕ್ವೊಂದಕ್ಕೆ ಬಂದಿದ್ದರು. ಇನ್ನು ರಸ್ತೆಯಲ್ಲಿಯೇ ತೆವಳಿಕೊಂಡು ಬರುತ್ತಿದ್ದನ್ನು ಕಂಡ ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷರಾದ ಕೆ.ಟಿ. ಶಿವಕುಮಾರ್ ಅವರು ವೃದ್ಧನ ನೆರವಿಗೆ ಬಂದಿದ್ದಾರೆ. ಇನ್ನು ವೃದ್ಧನಿಗೆ ಮಗ, ಮಗಳು, ಸೊಸೆ ಕೂಡ ಇದ್ದಾರೆ. ಎಲ್ಲರೂ ಕೂಡ ಈ ವೃದ್ಧನನ್ನು ದೂರ ಮಾಡಿದ್ದು, ವೃದ್ಧ ಒಬ್ಬರೇ ಬುರ್ಜನಹಟ್ಟಿಯ ಮನೆ ಕೂಡ ಇದ್ದು ಒಬ್ಬರೇ ವಾಸ ಮಾಡುತ್ತಿದ್ದಾರೆ. ಇನ್ನು ವೃದ್ಧನಿಗೆ ಸರಿಯಾಗಿ ನಡೆಯಲು ಸಹ ಆಗದ ಪರಿಸ್ಥಿತಿ ಇದ್ದು, ಬ್ಯಾಂಕ್ನ ಆವರಣದಲ್ಲಿಯೇ ಮೂತ್ರ ವಿಸರ್ಜನೆ ಮಾಡಿದ್ದರು. ಇದನ್ನು ಕಂಡ ಬ್ಯಾಂಕ್ನಲ್ಲಿದ್ದ ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷ ಕೆ.ಟಿ. ಶಿವಕುಮಾರ್ ಅವರು ವೃದ್ಧನ ನೆರವಿಗೆ ಬಂದಿದ್ದು, ನಗರಸಭೆ ಸಿಬ್ಬಂದಿಗಳನ್ನು ಕರೆಸಿ ಸ್ವಚ್ಛತೆ ಸಹ ಮಾಡಿಸಿದ್ದಲ್ಲದೆ ಗೋನೂರಿನ ನಿರಾಶ್ರಿತರ ಕೇಂದ್ರಕ್ಕೆ ಈ ಬಗ್ಗೆ ಮಾಹಿತಿ ರವಾನಿಸಿದ್ದಾರೆ. ಇನ್ನು ನಿರಾಶ್ರಿತರ ಕೇಂದ್ರದ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಸ್ಥಳಕ್ಕೆ ಕರೆಸಿಕೊಂಡು ಈ ಒಂದು ವೃದ್ಧನನ್ನು ಗೋನೂರಿನ ನಿರಾಶ್ರಿತರ ಕೇಂದ್ರಕ್ಕೆ ಸ್ಥಳಾಂತರಿಸಿದ್ದು ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಈ ಒಂದು ವೃದ್ಧನ ನೆರವಿಗೆ ಬಂದ ಕರುನಾಡ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷ ಕೆ.ಟಿ. ಶಿವಕುಮಾರ್ ಅವರ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದ್ದು, ನಿರಾಶ್ರಿತರ ಕೇಂದ್ರದಲ್ಲಿ ಈ ಒಂದು ವೃದ್ಧನಿಗೆ ಕಟಿಂಗ್, ಶೇವಿಂಗ್ ಮಾಡಿಸಿದ ಅಲ್ಲಿನ ಅಧಿಕಾರಿ ಸಿಬ್ಬಂದಿಗಳು ಚಿಕಿತ್ಸೆ ಸಹ ನೀಡುತ್ತಿದ್ದಾರೆ.
ಅದ್ರ ಮೇಲೆ ಕೂರ್ಸ್ರಿ ಟವಲ್ ಹಾಕಿ.
ಕಾಣಂಗ.
ಅಜ್ಜ ಅದ್ರಾಗೂ ಬರಲ್ಲ ಹೋಗಲ್ಲ ಅಂತಾರೆ.
ಎಳಿತೈತ್ ವಾಪಸ್.
ಎಳಿತೈತೆ.
ಮನೆಗೆ. ಎಲ್ಲಿ ಮನೆಯಲ್ಲಿ?
ನಮ್ ಬೇಡ, ನಮ್ ಬೇಡ.
ಅಜ್ಜಂಗೆ ಕೊಟ್ಬಿಡು.
ಅಲ್ಲೇ ಕೂತ್ಕ.
ಕೈ ತೆಗಿ, ಕೈ ತೆಗಿ, ಕೈ. ದುಡ್ಡು, ಪಾಸ್ಬುಕ್ ಎಲ್ಲ ಕೊಟ್ಟೈತೆ ನೋಡು.
ಫೋಟೋ, ಫೋಟೋ ತಗೊಂಡು.